ಇನ್ನು ನಟಿ ಬಿಂದು ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಆಗ ನಿಜಕ್ಕೂ ಆಗಿರೋದು ಏನು, ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏನು ನಟಿ ಬಿಂದು ಅವರು ತುಂಬಾ ಅದ್ಭುತವಾದ ಕಲಾವಿದೆ, ಹಿರಿಯ ಕಲಾವಿದೆ ಎಂದು ಕೂಡ ಹೇಳ್ಬೋದು. ಇತ್ತೀಚೆಗೆ ಆರ್ಥಿಕ ಸಮಸ್ಯೆಗಳಿಂದಲೂ ಕೂಡ ಹಾಗೂ ಸಾಲದ ಸುಳಿಯಿಂದಲೂ ಕೂಡ ಬಳಲ್ತಿದ್ರು. ಈ ಎಲ್ಲ ಯೋಚನೆಗಳಿಂದಾಗಿ ಮೈಲ್ಡಾಗಿ ಹಾರ್ಟ್ ಅಟ್ಯಾಕ್ ಆಗಿದ್ದು ಆಸ್ಪತ್ರೆಗೆ ಸೇರಿಸುತ್ತಲಾದರೂ ಸದ್ಯ ಬಿಂದು ಘೋಷ್ ಅವರು ತೀವ್ರ ಹೃದಯಾಘಾತವಾಗಿ ಇಂದು ಮುಂಜಾನೆ 3:15ರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ನೀವು ಇತ್ತೀಚೆಗೆ ಇರ್ಬೋದು, ಗಮನಿಸಿರ್ಬೋದು, ಒಂದು ಮಾಧ್ಯಮದಲ್ಲಿ ಕೂಡ ಅವರು ಹೇಳ್ಕೊಂಡಿದ್ದರು ಬಿಂದು ಘೋಷ್ ಅವರು. ಬಿಂದು ಘೋಷ್ ಅವರು ಮೂಲತಃ ತಮಿಳು ನಟಿಯಾಗಿದ್ದರು ಸಹ ತೆಲುಗು, ತಮಿಳು, ಮರಾಠಿ ಹಾಗೂ ಕನ್ನಡದಲ್ಲೂ ಸಹ ಅಭಿನಯವನ್ನು ಮಾಡಿದರು. ಇಂಥ ಅದ್ಭುತವಾದ ಕಲಾವಿದೆ ಬಿಂದು ಘೋಷ್ ಅವರು ಇದೀಗ ನಿಧನರಾಗಿದ್ದಾರೆ. ಸದ್ಯ ಬಿಂದು ಘೋಷ್ ಅವರು ತುಂಬಾ ಅದ್ಭುತವಾದ ನಟಿ. ವಿಚಾರ ಏನು ಅಂದರೆ ಸಾಕಷ್ಟು ಕಾಮಿಡಿಯನ್ನಾಗಿ ಮಾಡ್ತಿದ್ರು. ಹಾಗೆ ಅವರ ದೇಹವನ್ನೇ ಉಪಯೋಗಿಸಿಕೊಂಡು ಅವರು ತುಂಬ ದಪ್ಪವಾಗಿದ್ದ ಪರಿಣಾಮವಾಗಿ ಅದೇ ದಪ್ಪ ದೇಹದಿಂದ ಕಾಮಿಡಿಗಳನ್ನು ಮಾಡಿ ಸುಮಾರು 700ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದಂಥ ಇವರು ಇತ್ತೀಚೆಗೆ ಸಾಲದ ಸುಳಿಯಲ್ಲಿ ಕೂಡ ತಗಲಾಕಿಕೊಂಡಿದ್ದರು. ಸದ್ಯ 80 ವರ್ಷ ವಯಸ್ಸಾಗಿದ್ದಂಥ ಇವರು ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ದರು. ಸದ್ಯ ಇದೇ ಯೋಚನೆಯಲ್ಲಿ ತೀವ್ರ ಹೃದಯಾಘಾತವಾಗಿ ಮಕ್ಕಳು ಮೊಮ್ಮಕ್ಕಳನ್ನು ಅಗಲಿ ಇಂದು ಕೊನೆ ಸೆಳೆದಿದ್ದಾರೆ ಬಿಂದು ಘೋಷ್ ಅವರು.